ಹೊಲ ಮನೆ ಆಸ್ತಿ ನನಗ್ ಬರೀಬೇಕು ನೀನು. ಮೈ ಕೊಡು.
ಬಾ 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 ಬಾ.
ಡಜನ್ ಹಡಿತಾರ ನಮ್ಮ ಮನ್ಯಾಗ, ನಮ್ಮೂರಾಗ ಹಡ್ದಾರು.
ನೀನ್ ಹಡಿಯೋದ್ ಬೇಕಿಲ್ಲ ಮರೆ, ನೀನ್ ಹೊಲ ಬೇಕಂತ. ಹೊಲ ಹೊಲ ಐತಿಲ್ಲ, 3 ಎಕರೆ ಐತಂತ, 3 ಎಕರೆ.
ಅದೆಲ್ಲ ನನಗ್ ಬರಿಬೇಕು ನೀನು. ಏ ಅಣ್ಣ, ಮೈ ಕೊಡೋಣ ನೀನೆ.
ರೈಟ್ ರೈಟ್, ಬರ್ತೀನಿ.
ಬರೀತೀಯಾ? ಮತ್ತ ಅವರಿಗೆ, ನಮ್ಮ ಅಕ್ಕಗ?
ಏ, ಆಗಿದಿಲ್ಲ.
ಐ.
ಹೊಸ ಹುಡುಗಿಗೆ ಮಾತ್ರ ಹೊಲ.
ಏ.
ಹೊಲ ಹೋಗ್ಲಿ, ಮನಿ ಹೋಗ್ಲಿ, ಲಾಸ್ಟ್ನಾಗ ಬದುಳಿಲಿ ನಿನ್ನ ಮದುವೆ ಹೋಕನವ.
ಏ, ಮತ್ತೆ ಆಮೇಲೆ ಕೇಸ್ ಗೀಸ್ ಹಾಕ್ಬಿಟ್ರೆ? ಹಾ?
ಏನೇನು ಆಗಲ್ಲ.
ನೀನು ಮಾಡ್ಕೊಂಡು 2 ತಿಂಗಳಿಗೆ ಎರಡು ಮಕ್ಳು ಕೊಟ್ಟು ನೀನ್ ಬ್ಯಾಡ ಅಂತ ಹೊರಗೆ ಹಾಕಿದ್ರ? ಹಾ?
ನಿಮ್ಗ ಎಲ್ಲ ನಿಮ್ಗ, ಹೊಲನು ನಿನ್ಗ, ಎಲ್ಲ ನಿಂಗ, ಮನಿನೂ ನಿನ.
ನೀನು ನೀನು
ನಾನು ಎಂತಿ ಕೂಡ.
ನಿನ್ನ ಜೋಡಿ.
ನಾನೇನ್ ರಾತ್ರಿ ಎಲ್ಲ ಶಿವರಾತ್ರಿ ಜಾಗರಣೆ ಮಾಡ್ಲ ಒಬ್ಬಾಕಿದ್ದು?
ನಿನ್ನಿಷ್ಟ ಅದು.
ಆ? ಮತ್ ನೀನ್ ಕಟ್ಕೊಳ್ಳೋದಕ್ಕೆ ಸಂಸಾರ ಮಾಡಕ್ ತಾನೆ?